ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈಗ ಸಂಜೆ ಆಗಿದೆ, 4 ಗಂಟೆ. ನಾನು ಗಿಡಗಳಿಗೆ ನೀರು ಹಾಕೋಣ ಅಂತ ಬಂದಿದ್ದೆ ನನ್ನ ಗಾರ್ಡನಿಗೆ. ಹಾಗೆ ಸ್ವಲ್ಪ ಮಂಗ ಕೆಲವೊಂದು ಪಾಟ್ಗಳನ್ನು ಬಿಸಾಕಿ ಹೋಗಿದೆ. ಇಲ್ಲಿ ನೋಡಿ, ಎಲ್ಲ ಏನೇನು ಮಾಡಿದ್ಯೋ ಗೊತ್ತಿಲ್ಲ, ಪೂರ್ತಿಯಾಗಿ ನೋಡಿಲ್ಲ ನಾನು ಇನ್ನು. ಪಾಟ್ಗಳು ಕೆಳಗಡೆ ಬಿದ್ದೋಗಿದೆ ಎಲ್ಲ. ಆದಷ್ಟು ಕೆಲವೊಂದನ್ನು ಸರಿ ಮಾಡಿದ್ದೀನಿ, ಇನ್ನೊಂದು ಸ್ವಲ್ಪ ಇದೆ ಬಾಕಿ. ನಿಮಗೆ ನೆಕ್ಸ್ಟು ತೋರಿಸ್ತೀನಿ ಇವತ್ತಿನ ಅಪ್ಡೇಟನ್ನು. ಎಲ್ಲ ಗಿಡಗಳಿಗೂ ನೀರು ಹಾಕಿ ಆಯಿತು ನೋಡಿ. ನಾನು ಗಿಡಗಳಿಗೆ ನೀರು ಹಾಕಿಬಿಟ್ಟು ಒಂದು ಸರಿ ಎಲೆಗಳಿಗೂ ಕೂಡ ನಾನು ಸ್ವಲ್ಪ ನೀರನ್ನು ಸ್ಪ್ರೇ ಮಾಡ್ಕೊಂಬಿಡ್ತೀನಿ. ಬೇಸಿಗೆ ಇರೋದ್ರಿಂದ ಒಂಚೂರು ತಣ್ಣಗಾಗುತ್ತೆ. ಮೊನ್ನೆ ಒಂದು 2 ದಿನ ಮಳೆ ಆಯಿತು ಅಷ್ಟೇ ಫ್ರೆಂಡ್ಸ್, ಮತ್ತೆ ವಾಪಸ್ ಮಳೆ ಇಲ್ಲ. ಆದರೆ ಸ್ವಲ್ಪ ಬಿಸಿಲು ಕಡಿಮೆ ಆಗಿದೆ. ಇದು ಪಾಟ್ ಕೂಡ ಬಿದ್ದೋಗಿತ್ತು, ಈ ಹೂವಿಂದು ಚಂಪಾ ಗಿಡದ್ದು, ಅದನ್ನು ಸರಿ ಮಾಡಿಕೊಂಡೆ. ಒಂದಿಷ್ಟು ಪಾಟ್ಗಳು ಬಿದ್ದಿದ್ದಾವೆ. ಮೋಸ್ಟ್ಲಿ ಮಂಗ ಕೆಡವಿತ್ತು ಅಂತ ನನಗನ್ನಿಸ್ತಾ ಇದೆ. ಯಾಕಂದರೆ ಇಲ್ಲಿ ನೋಡಿ, ಇದು ಬುಡ್ಮಿಕಾಯಿ ಗಿಡ, ಇದರದ್ದು ಎಲೆನ ತಿಂತಾ ಇದೆ ಅದು. ಎಲ್ಲ ಎಲೆ ಹೆಂಗೆ ತಿಂದಾಕಿದೆ ನೋಡಿ, ಒಂದು ಎಲೆನೂ ಇಲ್ಲ ಇದರಲ್ಲಿ, ಆ ರೀತಿಯಾಗಿ ತಿಂದಾಕಿದೆ. ಹಾಗೆ ಒಂದು ಸ್ವಲ್ಪ ನಾನು ಈ ಪಾಟ್ಗಳಲ್ಲಿ ಕಿಚನ್ ವೇಸ್ಟ್ ಎಲ್ಲ ಹಾಕಿದ್ದೀನಿ. ಮೋಸ್ಟ್ಲಿ ಅದಕ್ಕೂ ಕೂಡ ಬಂದಿರ್ಬೋದು ಅಂತ ಅನಿಸುತ್ತೆ. ಆದರೆ ಅದರಲ್ಲಿರೋದೇನು ತಿಂದಿಲ್ಲ. ಬಟ್ ಸ್ವಲ್ಪ ಇವೆಲ್ಲ ಇದೊಂದೆರಡು ಪಾಟು ಬಿದ್ದೋಗಿತ್ತು ಇದ್ರ ಮೇಲೆ ಇಟ್ಟಿರೋದು. ಹಾಗೆ ಇಲ್ಲಿ ನೋಡಿ, ರೇನ್ ಲಿಲ್ಲಿ ಯೆಲ್ಲೋ ಕಲರ್ ಇನ್ನೊಂದು ಅರಳಿದೆ. ಇನ್ನೂ ನೋಡಿ, ಒಂದೇ ಒಂದು ಸರಿ ಮಳೆ ಆಗಿದ್ದಷ್ಟೇ ನಮ್ಮೂರಲ್ಲಿ, ಮೊಗ್ಗೆಲ್ಲ ಬರೋಕ್ಕೆ ಶುರು ಆಗಿದೆ ಈಗ. ಹಾಗೆ ಇದರಲ್ಲಿ ನೋಡಿ, ಮೊನ್ನೆ ಆಗಿತ್ತಲ್ಲ ಹೂವು, ಅದರಲ್ಲಿ ಬೀಜ ಬರ್ತಾಯಿದೆ. ಈ ರೀತಿ ಬೀಜ ಬಂದರೆ ಇದು ಡ್ರೈ ಆದಮೇಲೆ, ಒಣಗಿದ ಮೇಲೆ ನೀವು ಇದನ್ನ ತೊಗೊಂಡು, ನಾನು ಇದೇ ಪಾಟಲ್ಲೇ ಹಾಕಿಬಿಡ್ತೀನಿ. ಹಾಕಿದ್ರೆ ಒಂದು ವರ್ಷ ಬೇಕು ಅದು ಬೆಳೆಯೋಕ್ಕೆ. ಮೆಚೂರಾಗಿ ಹೂವು ಬರೋಕ್ಕೆ ಒಂದು ವರ್ಷ ಮೇಲೆ ಆಗುತ್ತೆ. ಒಂದು ವರ್ಷ ಮಿನಿಮಮ್ ಬೇಕೇ ಬೇಕು ಅದಕ್ಕೆ. ನಾನು ಈ ರೀತಿ ಬೀಜ ಬಿಡ್ತೀನಿ. ಏನು ಮಾಡ್ತೀನಿ, ನನ್ನ ಹತ್ರ ಎಲ್ಲೋ ತುಂಬ ಇರಲಿಲ್ಲ ಫ್ರೆಂಡ್ಸ್, ಕಡಿಮೆ ಇತ್ತು. ನಾನು ಈ ರೀತಿ ಬೀಜದಿಂದನೇ ಇಷ್ಟೊಂದು ಮಾಡ್ಕೊಂಡಿದ್ದೀನಿ. ಆಮೇಲೆ ಬಲ್ಬಿಂದ ಮತ್ತೊಂದು ಬಲ್ಬ್ ಹುಟ್ಕೊಳತ್ತೆ, ಅದಕ್ಕೆ ತುಂಬ ಟೈಮ್ ಬೇಕಾಗಲ್ಲ. ಈ ಥರ ಬೀಜಕ್ಕೆ ಮಾತ್ರ ತುಂಬ ಟೈಮ್ ಬೇಕಾಗುತ್ತೆ. ಹಾಗೆ ನೋಡಿ, ನಾನು ಒಂದು ಹೂ ಬಲ್ಬ್ ತರಿಸಿದ್ದೀನಿ ಅಂತ ಹೇಳಿ ನಿನ್ನೆ ಹೇಳಿದ್ನಲ್ಲ ಆನ್ಲೈನಲ್ಲಿ, ಅದು ಇದು. ಇದು ಏನಂದರೆ ನನ್ನ ಹತ್ರ ಇರುವಂಥ ಕಲರೇ ಇದು ಬಂದಿದೆ ಅಂತ ನನಗನ್ನಿಸ್ತಾ ಇದೆ. ನಾನು ವೈಟ್ ಮತ್ತು ಪಿಂಕ್ ಶೇಡ್ ಇರುವಂಥದ್ದನ್ನು ತರಿಸಿದ್ದೆ ನಾನು ಅವ್ರ ಹತ್ರ, ಬಟ್ ಅವರು ನನಗೆ ಇದನ್ನು ಕೊಟ್ಟು ಕಳಿಸ್ಬಿಟ್ಟಿದ್ದಾರೆ. ನನಗೆ ಅಡೇನಿಯಂ ಗಿಡ ಮತ್ತು ಈ 3 ಬಲ್ಬನ್ನ ತರಿಸಿದ್ನಲ್ಲ, ಅದರಲ್ಲಿ ಅಡೇನಿಯಂ ಗಿಡನ ಅವರು ಮಾತ್ರ ಮೋಸ ಮಾಡಿದ್ದಾರೆ ಅಂದ್ಕೊಂಡೆ. ಬಲ್ಬ್ ಕೂಡ ನೋಡಿ ಪಿಂಕೇ ಕಳಿಸಿದ್ದಾರೆ ಅವರು. ನಾನು ಆರ್ಡ್ರ್ ಕೊಟ್ಟಿದ್ದೆ ಅದನ್ನು ಅವರು ತರಿಸಿಲ್ಲ. ಇದನ್ನು ನಾನು ತೋರಿಸ್ತೀನಿ ನನ್ನ ಹತ್ರ ಯಾವ ಥರ ಇದೆ ಅಂತ. ಇದರಲ್ಲಿ ಇನ್ನೂ ಬಂದಿಲ್ಲ, ಬರಬೇಕು, ಚಿಗುರು ಹೊಡಿತಾ ಇದೆ. ಹಾಗೆ ಇದರಲ್ಲಿ ನೋಡಿ, ಇದರಲ್ಲಿ ಮೊಗ್ಗು ಬಂದಿದೆ, ನೋಡಬೇಕು. ನಾನು ಒಂದು ಕೇಸರಿ ಕಲರು ಆಮೇಲೆ ರೆಡ್ ಕಲರ್ ಮಾಡಿದ್ದೆ. ಇದು ಯಾವ್ದು ಬರುತ್ತೋ ಗೊತ್ತಿಲ್ಲ ನನಗೆ. ಇದು ಮಾತ್ರ ನನ್ನ ಹತ್ರ ಇರುವಂಥದ್ದೇ ಬಂತು. ಸ್ವಲ್ಪ ಬೇಜಾರು ಅನ್ನಿಸ್ತು, ಯಾಕಂದರೆ ದುಡ್ಡು ಕೊಟ್ಟು ತರಿಸಿರ್ತೀವಿ, ಈ ರೀತಿ ಮೋಸ ಮಾಡಿದ್ರೆ ಬೇಜಾರಾಗುತ್ತೆ. ಅದಕ್ಕೆ ಫೇಸ್ಬುಕ್ಕಲ್ಲಿ ನಾನು ತರ್ಸೋಕ್ಕೋಗಲ್ಲ. ಹಂಗಂದು ಫೇಸ್ಬುಕ್ಕಲ್ಲಿ ಇರೋರೆಲ್ಲ ಇದೇ ರೀತಿ ಮಾಡ್ತಾರೆ ಅಂತ ಹೇಳಲ್ಲ ನಾನು. ನನಗೆ ಈ ರೀತಿ ಆಗುತ್ತೇನೋ ಅಂತ ನನಗನ್ಸುತ್ತೆ, ಯಾಕಂದರೆ ನಾನು ಫೇಸ್ಬುಕ್ಕಲ್ಲಿ ತರಿಸಿದ್ದೆಲ್ಲ ಇದೇ ರೀತಿಯಾಗಿ ಫ್ಲಾಪ್ ಆಗಿದೆ. ಇಲ್ಲಿ ನೋಡಿ, ಇದು ನನ್ನ ಹತ್ರ ಇರುವಂಥ ರೇನ್ ಲಿಲ್ಲಿ ನೋಡಿ, ಸೇಮ್ ಇದೆ. ಅದಕ್ಕೆ ಇದಕ್ಕೆ ಏನು ವ್ಯತ್ಯಾಸ ಇಲ್ಲ, ಸೇಮ್ ಇದೆ ನೋಡಿ. ಎಷ್ಟೊಂದು ಹೂವು ಅರಳಿದಾವೆ ಅಂತ. ನಾನು ಈಗ ನೀರು ಹಾಕಿರೋದ್ರಿಂದ ಒಂಚೂರು ಕೆಳಗಡೆ ಬಗ್ಗಿದೆ, ಬಿಟ್ಟರೆ ತುಂಬ ಚೆನ್ನಾಗಿ ಹೂಗಳಾಗಿದೆ ನೋಡಿ. ಎಷ್ಟೊಂದು ಹೂ ಇದೆ ಅಂತ. ಒಂದು 30 ಹೂ ಇರ್ಬೋದು ಅಂತ ಅಂದ್ಕೊತೀನಿ, ಅಷ್ಟಿದೆ ಹೂವು ಇದರಲ್ಲಿ. ಇನ್ನೂ ವೈಟ್ ಅರಳಿಲ್ಲ, ಇದೆಲ್ಲ ನಾಳೆ ನಾಡಿದ್ದು ಅರಳ್ಬೋದು. ಮಳೆ ಬಂದರೆ ಸಾಕು, ಎಲ್ಲನೂ ಅರಳ್ಕೊಳತ್ತೆ. ಇದನ್ನು ರೀಪಾಟ್ ಕೂಡ ಮಾಡ್ಕೋಬೇಕು ನನಗೆಲ್ಲನೂ, ಈ ಸರಿ ಮಾಡ್ಕೊತೀನಿ. ಹಾಗೆ ಇದರಲ್ಲಿ ನಾನು ಯೆಲ್ಲೋ ಕಲರ್ ಸೀಡ್ ಹಾಕಿದ್ದೆ ಅಂತ ಅಂದ್ಕೊತೀನಿ, ಅದರಿಂದ ನೋಡಿ ಯೆಲ್ಲೋ ಕಲರ್ ಹೂ ಕೂಡ ಬರ್ತಾ ಇದೆ ಇದರಲ್ಲಿ ಒಂದೊಂದೇ. ಯಾಕಂದರೆ ನನ್ನ ಹತ್ರ ಇತ್ತು, ಹಾಗಾಗಿ ನಾನು ಇದನ್ನು ಪಿಂಕ್ ತರಿಸಿರ್ಲಿಲ್ಲ. ಇದ್ದಿದ್ದನ್ನು ಯಾಕೆ ತರ್ಸೋಕ್ಕೆ ಹೋಗಲಿ ಹೇಳಿ. ನಾನು ಬೇರೆಯೇ ಆರ್ಡ್ರ್ ಮಾಡಿದ್ದೆ, ಅವರು ಬೇರೆ ಇದನ್ನು ಕೊಟ್ಟು ಕಳಿಸಿದ್ದಾರೆ. ಹಾಗೆ ಇಲ್ಲಿ ನೋಡಿ, ಈ ಹೂವು ನಾಳೆಗೆ ಅರಳುತ್ತೆ, ಗ್ಯಾರಂಟಿ ನಾಳೆ ಅರಳುತ್ತೆ ಇದು.
ಇದು ಒಂದಿದೆ, ಇದನ್ನು ಒಂದು 3-4 ದಿನ ಬೇಕು ಅಂತ ಅನಿಸುತ್ತೆ. ಇದು ಮತ್ತೆ ನಾಳೆ ಅರಳುತ್ತೆ, ಅರಳಿದಾಗ ನಿಮಗೆ ತೋರಿಸ್ತೀನಿ ನಾನು. ಹಾಗೆ ನಾನಿಲ್ಲಿ ಶಂಖ ಪುಷ್ಪ ಹೂವನ್ನು ತೆಗಿತಾ ಇದ್ದೀನಿ ನೋಡಿ. ಈ ರೀತಿ ಒಣಗಿರೋದನ್ನು ಕೂಡ ನಾನು ತಕ್ಕೋತೀನಿ. ಏನು ಅಡ್ವಾಂಟೇಜ್ ಅಂದರೆ, ಒಂದು ಇದರಲ್ಲಿ ಬೀಜ ಆಗಲ್ಲ, ಇನ್ನೊಂದು ಈ ಥರ ಒಣಗೋಗಿರೋ ಹೂಗಳನ್ನ ನಾವು ತೆಗೆದ್ರೆ ಅದನ್ನು ಒಣಗಿಸ್ಬಿಟ್ಟು ನೆರಳಲ್ಲೇ ಒಣಗಿಸ್ಕೊಂಡು ನೀವು ಇದನ್ನು ಟೀ ಮಾಡಿಕೊಂಡು ಕುಡಿಬೋದು. ನೋಡಿ, ಹೂಗಳನ್ನ ಈ ರೀತಿ ನಾನು ತಕ್ಕೊತೀನಿ ಆದಷ್ಟು. ನೋಡಿ, ಇದರಲ್ಲಿ ಎರಡು ಥರ ಇದೆ ಒಂದೇ ಪಾಟಲ್ಲಿ. ಗುಚ್ಚುವಾಗಿದ್ದಂಥದ್ದು ಇದೆ, ಆಮೇಲೆ ಸಿಂಗಲ್ ಪೆಟಲು ಇದೆ, ಡಬಲ್ ಪೆಟಲು ಇದೆ. ನೋಡಿ, ಇಲ್ಲೊಂದಿದೆ, ಈ ರೀತಿ ಒಣಗೋಗಿರೋದಿದೆ. ಈ ಥರ ಒಣಗೋಗಿರೋ ಹೂಗಳನ್ನ ನಾವು ತೆಗೆಯೋದ್ರಿಂದ ಹೂಗಳು ಜಾಸ್ತಿ ಬಿಡುತ್ತೆ ಡೈಲಿ. ಇದ್ರದ್ದು ಟೀ ಮಾಡ್ಕೊಂಡು ಕುಡಿತಾರೆ, ಅನ್ನಕ್ಕೆ ಹಾಕ್ತಾರೆ, ಆಮೇಲೆ ಸೋಡಾ ಮಾಡ್ಕೊಂಡು ಕುಡಿತಾರೆ, ಸಾಕಷ್ಟು ಥರ ಮಾಡ್ತಾರೆ ಫ್ರೆಂಡ್ಸ್ ಇದನ್ನು. ನನ್ನ ಮಗಳು ಕೂಡ ಇದನ್ನು ಕುಡಿತಾಳೆ. ಅವಳಿಗೆ ಯಾಕೆ ಇಷ್ಟ ಅಂದರೆ ಇದು ಕಲರ್ ತುಂಬ ಚೆನ್ನಾಗಿ ಬರುತ್ತೆ ಕುಡಿಯೋದಕ್ಕೆ, ಮಕ್ಕಳಿಗೆ ಕಲರ್ ನೋಡಿ ಕುಡಿತಾರೆ. ಹಾಗೆ ನಾನು ಒಂದು ಸ್ವಲ್ಪ ದಾಸವಾಳ ಕೂಡ ತೆಗಿತೀನಿ ನಾನು. ನೋಡಿ, ಇದು ಕೂಡ ಅಷ್ಟೇ, ನನ್ನ ಮಗಳಿಗೆ ಜ್ಯೂಸ್ ತುಂಬ ಇಷ್ಟ, ಅವಳಿಗೂ ಕೂಡ ಹಾಕ್ಕೊಡ್ತೀನಿ ನಾನು, ಅವಳು ಇಷ್ಟಪಟ್ಟು ಕುಡಿತಾಳೆ. ಮಂಗ ನೋಡಿ ಇದರಲ್ಲಿ ಕೂತಿತ್ತೇನೋ, ಯಾವ ರೀತಿ ಮಾಡಿದೆ ಅಂತ. ಬಸಳೆ ಸೊಪ್ಪು ತುಂಬ ಚೆನ್ನಾಗಿ ಬೆಳ್ಕೊಂಡಿತ್ತು. ಹಾಗೆ ಇದರಲ್ಲಿ ಬುಡ್ಮಿಕಾಯಿ ಎಲ್ಲ ಬಂದಿತ್ತು. ಆ ಬುಡ್ಮಿಕಾಯಿ ತಿನ್ನೋಕ್ಕೆ ಅಂತಲೇ ಕುಂತಿತ್ತೋ ಏನೋ. ಹಾಗೆ ಇಲ್ಲಿ ಚೆಂಡು ಹೂವಿನ ಗಿಡ ದೊಡ್ಡದಾಗಿತ್ತು ಫ್ರೆಂಡ್ಸ್, ಇದು ಇನ್ನೇನು ಹೂ ಬಿಡ್ತಿತ್ತು. ಆ ಥರದ್ದನ್ನು ಈ ರೀತಿಯಾಗಿ ತಿಂದಾಕಿದೆ ನೋಡಿ. ಮಂಗಕ್ಕೆ ಏನು ಮಾಡಬೇಕು ಗೊತ್ತಿಲ್ಲ. ಸಾಕಷ್ಟು ಗಿಡನ ಹಾಳು ಮಾಡುತ್ತೆ. ತರಕಾರಿ ಗಿಡ, ಚೆಂಡು ಹೂವಿನ ಗಿಡನೂ ಹಾಳು ಮಾಡುತ್ತೆ, ಬೇಜಾರು ಅನಿಸುತ್ತೆ. ನೋಡಿ, ಇದಿಷ್ಟು ಕಟ್ ಮಾಡಿ ತೆಗ್ದಿದ್ದೀನಿ. ಇದರಲ್ಲಿ ಅಷ್ಟು ಚೆನ್ನಾಗಿ ಅನಿಸ್ತಾ ಇರಲಿಲ್ಲ ನೋಡೋದಕ್ಕೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಪಿಂಕ್ ಒಂದು 25-30 ಹೂಗಳಿದೆ. ನೋಡೋದಕ್ಕೆ ಮಾತ್ರ ಸೂಪರಾಗಿ ಕಾಣ್ತಾ ಇದೆ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. Thank you.